ನಮಸ್ಕಾರ ರೀ ಫ್ಯಾಮಿಲಿ, ನಾನು ನಿಮ್ಮ ಧಾರವಾಡ ಹುಡುಗ, ಕಬಡ್ಡಿ ಪ್ಲೇಯರ್ Saiyad Nadaf vlog ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು ಲೇ ನಾನು.
ಕಾಮೆಂಟ್ ಹಾಕ್ರಿ ಹೆಂಗೈತೆ ಅಂತ ಕೇಸ. ಇವತ್ತಿನ ವಿಡಿಯೋ SG ಕನ್ನಡಿಗ ಅಂತ ಕೇಸ ಲೈವ್ ಸ್ಟ್ರೀಮ್ ಮಾಡ್ತಾರೆ ಅವ್ರ, PUBG ಮತ್ತು ಗೇಮ್ಸ್ ಅಂತ ಆಡ್ತಾರೆ. ಅವ್ರದ್ದು ಮೀಟಪ್ ಐತಿ, ಅದಕ್ಕೆ ಹೊಂಟೇನಿ, ಮೀಟ್ ಆಗಿ ಬರೋನು ಬರ್ರಿ. ಮಾತುಕತೆ ನಿಮ್ಮ ಮುಂದೆ ತೊಗೊಂಬರ್ತೇನೆ ಮುಂದಿನ ದಿನಗಳೊಳಗೆ. ಆದಷ್ಟು subscribe ಮಾಡಿ ಇಟ್ಕೋರಿ. ಇವತ್ತು SG ಕನ್ನಡಿಗ ಅವ್ರ ಬಗ್ಗೆ ಏನು ಹೇಳಬೇಕಪ್ಪ ಅಂತಂತಂದ್ರೆ, ಅಷ್ಟ ಲೋ ಡಿವೈಸ್ ಸಣ್ಣ ಫೋನ್ ಒಳಗನ PUBG ಆಡ್ತಾರ ಅವ್ರು. ನಿಮ್ಗೆ ಏನು ಸ್ಕಿಲ್ ಐತಿ, ಇದು ವಿಡಿಯೋ ಹಂಗೆ ಪ್ರಮೋಟ್ ಮಾಡಂಗಿಲ್ಲ ನಾನು ಅಷ್ಟು ಸುಲಭವಾಗಿ. ನಿಮ್ಗೆ ಏನು ತಿಳಿಸ್ಬೇಕಾ ಈ ವಿಡಿಯೋದ ಮೂಲಕ ಅಂತಂತಂದ್ರೆ, ನಿಮ್ದು ಕಂಟೆಂಟ್ ಏನೈತಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋರು ಇದ್ದೀರಿಪ್ಪ ಅಂತಂತಂದ್ರೆ ನಿಮ್ಮ ಕಂಟೆಂಟ್ ಏನೈತಲ್ಲ ಅದ್ರನ್ನ ಬಗ್ಗೆ ಹೇಳ್ಬೇಕು. ಅದ್ರ ಬಗ್ಗೆ ಹೇಳ್ಬೇಕ ಅಂದ್ರೆ ನಾನು ಒಂದು ಸ್ವಲ್ಪ ಐಡಿಯಾ ಕೊಡ್ತೀನಿ. ನೀವು ಬಿಗಿನರ್ಸ್ ಇದ್ರಿ, ಕಲಿಯಾತಿದ್ರಿ, ಯೂಟ್ಯೂಬ್ ಮಾಡ್ಬೇಕಂತ ಇದ್ರೆ ಮಾಡ್ಕೊರಿ. ಯೂಟ್ಯೂಬ್ ಅನ್ನೋದು ಒಂದು ಪಾರ್ಟ್ ಟೈಮ್ ಜಾಬ್ ಇದ್ದಂಗೆ. SG ಕನ್ನಡಿಗವ್ರ ಬಗ್ಗೆ ನಾನು ಯಾಕೆ ಹೇಳಾಕತ್ತೀನಪ್ಪ ಅಂತಂತಂದ್ರೆ, ಅವರು ಏನೋ ಒಂದು ಗೇಮ್ ಪ್ಲೇ ಚೆನ್ನಾಗೈತೆ ಅವ್ರದ್ದು, ಅದ್ರ ಬಗ್ಗೆ ಸ್ಟ್ರೀಮ್ ಮಾಡ್ಬೇಕಂತೇಳಿ ಐತೆ ಅವ್ರ ತಲೆಯಾಗ. ಅದ್ರ ಸಂಬಂಧ ಗೇಮ್ ಪ್ಲೇನ ವೈರಲ್ ಮಾಡ್ಬೇಕು, ಹೆಂಗೆ ಲೈವ್ ಸ್ಟ್ರೀಮ್ ಬರ್ಬೇಕು, ಹೆಂಗೆ ತಮ್ನೇಲ್ ಹಾಕ್ಬೇಕು, ಹೆಂಗೆ ವೈರಲ್ ಮಾಡ್ಬೇಕು, ಅದನ್ನೆಲ್ಲ ನಾನು ಅವರಿಗೆ ಹೇಳ್ಕೊಡಕ್ಕೆ ಹೊಂಟೇನಿ. ಬರ್ರಿ ಹೋಗುನು, SG ಕನ್ನಡಿಗ ಅವ್ರನ್ನ ಮೀಟ್ ಆಗೋನು. ಮಾತುಕತೆ ನಿಮ್ಮ ಮುಂದೆ ತೊಗೊಂಬರ್ತೇನೆ ಮುಂದಿನ ದಿನಗಳೊಳಗೆ. ಆದಷ್ಟು subscribe ಮಾಡಿ ಇಟ್ಕೋರಿ. ಇವತ್ತು SG ಕನ್ನಡಿಗ ಅವ್ರ ಬಗ್ಗೆ ಏನು ಹೇಳಬೇಕಪ್ಪ ಅಂತಂತಂದ್ರೆ, ಅಷ್ಟ ಲೋ ಡಿವೈಸ್ ಸಣ್ಣ ಫೋನ್ ಒಳಗನ PUBG ಆಡ್ತಾರ ಅವ್ರು. ನಿಮ್ಗೆ ಏನು ಸ್ಕಿಲ್ ಐತಿ, ಇದು ವಿಡಿಯೋ ಹಂಗೆ ಪ್ರಮೋಟ್ ಮಾಡಂಗಿಲ್ಲ ನಾನು ಅಷ್ಟು ಸುಲಭವಾಗಿ. ನಿಮ್ಗೆ ಏನು ತಿಳಿಸ್ಬೇಕಾ ಈ ವಿಡಿಯೋದ ಮೂಲಕ ಅಂತಂತಂದ್ರೆ, ನಿಮ್ದು ಕಂಟೆಂಟ್ ಏನೈತಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋರು ಇದ್ದೀರಿಪ್ಪ ಅಂತಂತಂದ್ರೆ ನಿಮ್ಮ ಕಂಟೆಂಟ್ ಏನೈತಲ್ಲ ಅದ್ರನ್ನ ಬಗ್ಗೆ ಹೇಳ್ಬೇಕು. ಅದ್ರ ಬಗ್ಗೆ ಹೇಳ್ಬೇಕ ಅಂದ್ರೆ ನಾನು ಒಂದು ಸ್ವಲ್ಪ ಐಡಿಯಾ ಕೊಡ್ತೀನಿ. ನೀವು ಬಿಗಿನರ್ಸ್ ಇದ್ರಿ, ಕಲಿಯಾತಿದ್ರಿ, ಯೂಟ್ಯೂಬ್ ಮಾಡ್ಬೇಕಂತ ಇದ್ರೆ ಮಾಡ್ಕೊರಿ. ಯೂಟ್ಯೂಬ್ ಅನ್ನೋದು ಒಂದು ಪಾರ್ಟ್ ಟೈಮ್ ಜಾಬ್ ಇದ್ದಂಗೆ. SG ಕನ್ನಡಿಗವ್ರ ಬಗ್ಗೆ ನಾನು ಯಾಕೆ ಹೇಳಾಕತ್ತೀನಪ್ಪ ಅಂತಂತಂದ್ರೆ, ಅವರು ಏನೋ ಒಂದು ಗೇಮ್ ಪ್ಲೇ ಚೆನ್ನಾಗೈತೆ ಅವ್ರದ್ದು, ಅದ್ರ ಬಗ್ಗೆ ಸ್ಟ್ರೀಮ್ ಮಾಡ್ಬೇಕಂತೇಳಿ ಐತೆ ಅವ್ರ ತಲೆಯಾಗ. ಅದ್ರ ಸಂಬಂಧ ಗೇಮ್ ಪ್ಲೇನ ವೈರಲ್ ಮಾಡ್ಬೇಕು, ಹೆಂಗೆ ಲೈವ್ ಸ್ಟ್ರೀಮ್ ಬರ್ಬೇಕು, ಹೆಂಗೆ ತಮ್ನೇಲ್ ಹಾಕ್ಬೇಕು, ಹೆಂಗೆ ವೈರಲ್ ಮಾಡ್ಬೇಕು, ಅದನ್ನೆಲ್ಲ ನಾನು ಅವರಿಗೆ ಹೇಳ್ಕೊಡಕ್ಕೆ ಹೊಂಟೇನಿ. ಬರ್ರಿ ಹೋಗುನು, SG ಕನ್ನಡಿಗ ಅವ್ರನ್ನ ಮೀಟ್ ಆಗೋನು. ಯಾರಿಗೂ ಭಯಾಕತ್ತಿಲ್ರಿ. ನಮ್ಮ ಇಂಜಿನಿಯರ್ಸ್ಗಳು ಯಾವಾಗ ಟಾಪ್ ಅಕ್ಕಾರೋ ಗೊತ್ತಿಲ್ಲ, ಗೌರ್ಮೆಂಟ್ ಇಂಜಿನಿಯರ್ಸ್ಗಳಿಗೆ ಭಯಾಕತ್ತಿಲ್ಲ. ಪ್ರತಿಯೊಂದು ಹಳ್ಳಿಗಳೊಳಗೆ ಬ್ರಿಡ್ಜ್ ಇರ್ತೈತಲ್ರಿ, ಬ್ರಿಡ್ಜ್ ಕೆಳಗೆ ಹಿಂಗೆ ನೀರು ನಿಂದ್ರತಾವ, ರೋಡ್ ಅಂತೂ ಚಿಪ್ಪಾಡಿ ಹರಕಾಗಿರ್ತೈತಿ. ಈ ನೀರು ನಿಂದ್ರಲ್ಲಂತ ಟೆಕ್ನಾಲಜಿ ಯಾವಾಗ ತರ್ತಾರೋ ಗೊತ್ತಿಲ್ಲ. ಇದಕ್ಕೆ ಯಾರಿಗೆ ಬ್ಲೇಮ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಇದೊಂದು ಮಾಹಿತಿ ಇರ್ಲಿ ಅಂತ ಕೇಸ್ ವಿಡಿಯೋ ಮಾಡಿದ್ದೆ.
SG ಕನ್ನಡಿಗರ ಅವ್ರದ್ದು ಇನ್ನೂವರೆಗೂ ಲೈಸೆನ್ಸ್ ಮಾಡ್ಸಿಕ್ಕಿಲ್ಲ ಅಂತ. ಲೈಸೆನ್ಸ್ ಮಾಡ್ಸಕ್ಕೆ ಬಂದಿದ್ರೆ RTO office ಏನೋ ಚೇಂಜ್ ಆಗೈತಂತ, ರಾಯಾಪುರಿಗೆ ಆಗೈತಂತ್ರಿ ನಮ್ಮ ಧಾರವಾಡದ್ದು. ಧಾರವಾಡದ ಇಲ್ಲೇ ಮೇನೆ ಇದಕ್ಕೆ ರೋಡಿಗೆ ಇತ್ತ, ಬಟ್ ಈಗ ಅಲ್ಲಿ ಆಫೀಸಿಗೆ ಹೋಗ್ಬೇಕಂತ ಅಲ್ಲಿ ಹೊಂಟೇವ್ರಿ.
ಹಾಯ್.
ಆಯ್ಲಿ, ನಮ್ಮ SG ಕನ್ನಡಿಗ ಅವ್ರನ್ನ ಮೀಟ್ ಆದೀವ್ರಿ, ಬಟ್ ನಾನೇ ಕಾಯಿಸಿದೆ, ತಪ್ಪಾತ್ರಿ ಕಾಯಿಸಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ, ನಡೀತಿ.
ಹೋಗೋ ನಡ್ರಿ.
ಗಾಡಿ ಅಷ್ಟ ಐತು, ಅವ್ರಿಲ್ಲ.
ನಾವು RTO ಆಫೀಸಿಂದ ಲೈಸೆನ್ಸ್ ಟ್ರಯಲ್ಸಿಗೆ ಬಂದೇವ್ರಿ, ಬಂದೇವಿ. ಮತ್ತು SG ಕನ್ನಡಿಗ ಅವರು ನಮ್ಮ ಜೊತೆಗೆ ಅದಾರ. ಬರ್ರಿ, ಟ್ರಯಲ್ಸ್ ಹೆಂಗೆ ಕೊಡ್ತಾರೆ ನೋಡೋಣ. ಒಂದು ಸ್ವಲ್ಪ ಮಾತುಕತೆ ಐತಿ, ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ಬೇಕಲ್ಲೇ. ಕೊಟ್ಟೈತೇನ್ರಿ ಆಲ್ರೆಡಿ?
ಹಾಂ, ಕೊಟ್ಟೀನಿ ರೀ, ಆಲ್ರೆಡಿ ಎಲ್ಲ ಕೊಟ್ಟೀನಿ.
ಹಾಂ,
ಅಷ್ಟೇ ಟ್ರಯಲ್ ಅಷ್ಟೇ ಕೊಟ್ಟು ಬಂದ್ಬಿಡೋದು.
ಓಕೆ, ಹಿಂಗೆ ಹೋಗ್ಬೇಕು ನೋಡಿದ ರೀ. RTO office trials ಇಲ್ಲೇ ಕೊಡ್ತಾರೆ ರೀ. ಇಲ್ಲಿ ಮುಂದೆ ಐತಿ, ಎಲ್ಪ ಅಂತಂದ್ರೆ ಇದ್ರ ನಡಕ್ಕೆ ಐತಿ, ಇಲ್ಲೇ ಟ್ರಯಲ್ಸ್ ಕೊಡ್ಬೇಕು. ನಮ್ಮ SG ಕನ್ನಡಿಗ ಅವ್ರು ಹೋಗಿದ್ದಾರೆ ರೀ ಡಾಕ್ಯುಮೆಂಟ್ಸ್ ಮಾಡ್ಸ್ಕೊಂಬರಾಕ. ಡಾಕ್ಯುಮೆಂಟ್ಸ್ ಮಾಡಿಸ್ಕೊಂಬರ್ಲ್ರಿ, ಲೇಟ್ ಆಕೈತ್ರಿ, ಭಾಳ ಬೋರ್ ಆಕೈತಿ. ನಂದು ಲೈಸೆನ್ಸು ಹಂಗಾಗಿದ್ದ, ನೋಡ್ಬೇಕ್ರಿ, ವೇಟ್ ಮಾಡ್ಬೇಕು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
SG ಕನ್ನಡಿಗ ಅವ್ರ ಮೊಬೈಲ್ ನೋಡ್ರಿ, ಇದ್ರಾಗ ಸ್ಟ್ರೀಮ್ ಮಾಡ್ತಾರಂತವ್ರು. ಐಫೋನ್ ಐತೆ ಅವ್ರದ್ದು ನೋಡ್ರಿ. ಭಾಳ ಹೇಳಂತಿಲ್ಲ SG ಕನ್ನಡಿಗ ಅವ್ರದ್ದು ಅಂತ ಈಗ ನೀವು ಅನ್ಬೋದು, ಯಾಕಂದ್ರೆ ಸಪೋರ್ಟ್ ಮಾಡಿರಿ ಉತ್ತರ ಕರ್ನಾಟಕದವ್ರು ನಾವು, ಅದ್ರಾಗ ಧಾರವಾಡ ಮಂದಿ. ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡೀವಿ ಏನೋ ಒಂದು, ನಿಮ್ಮ ಸಪೋರ್ಟ್ ಇಲ್ಲದ ಏನಿಲ್ಲ, ಸಪೋರ್ಟ್ ಮಾಡಿರಿ ಅವ್ರಿಗೂ. SG ಕನ್ನಡಿಗ ಅಂತ ಹೊಡೀರಿ.
2 hours later.
ಬಾಯ್. <laughs> ಏನಾದ್ರಿ ಇದು ದಿನ ಇದನ್ನ ಮಾಡ್ಕೊಂತ ಕುಂದ್ರದಾಕೈತಲ್ಲ.
ಏನು ದಿನ ಇದೇ ಕೆಲಸ ಆಗತ್ತೆ ಬಿಡ್ರಿ. ಸರ್ವರ್ ಇಲ್ಲ ಅಂತ ಫ್ರೆಂಡ್ಸ್, ಏನು ಮಾಡೋಕ್ಕಾಗೋಲ್ಲ.
Sarver ಇಲ್ಲ. ಎಷ್ಟು ಒಂದು. ಹಾಂ, ಮತ್ತು ನಾಳೆ ಬಂದು ನಾಳೆ ಟ್ರಯಲ್ಸ್ ಕೊಡ್ಬೇಕು.
ಮತ್ತು ನಾಳೆ ಬರ್ಬೇಕಾ?
ಇವತ್ತು ಟ್ರಯಲ್ಸ್ ಕೊಡೋದೆಲ್ಲ ಫೇಲ್ ಆತ್ರಿ, ಎಲ್ಲ ಫೇಲ್ ಆತ. ಹೆಂಗಪ್ಪ ಅಂದ್ರೆ ನಮ್ಮ SG ಅವ್ರಿಗಾರ ಭೇಟಿ ಆದೀವಲ್ಲ, ಅದೊಂದು ಖುಷಿ. ಅವ್ರಿಗಾರ ಭೇಟಿ ಆದೀವಿ, ಅವ್ರ ಕಂಟೆಂಟ್ನು ಚಲೋ ಕೊಡ್ತಾರೆ. ಮುಂದಿನ ತಿಂಗಳೊಳಗೆ ಅವ್ರು ಕೂಡ ಸ್ಟ್ರೀಮ್ ಮಾಡತ್ತೀವಿ ನಾವು. ಅದರ ಸಂಬಂಧ ಲೋ ಡಿವೈಸ್ ಅಂದ್ರೆ ಫೋನ್ ಒಳಗೆ ಸ್ಟ್ರೀಮ್ ಮಾಡೋರಿಗೆ ಸಪೋರ್ಟಿವ್ ಆಗಿರಿ ಯಾವಾಗ್ಲೂ. SG ಬಾಯ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಮ್ಮ ಸಬ್ಸ್ಕ್ರೈಬರ್ಸಿಗೆ?
ಏನು ಹೇಳ್ಬೇಕ್ರಿ, ಬಂದಿದ್ದ ಕೆಲಸ ಅಂತೂ ಆಗಲಿಲ್ಲ.
ಆಗಲಿಲ್ಲ.
ಮತ್ತೆ ನಾಳೆ ಬಾ ಅಂತ ಹೇಳಕತ್ತಾರ.
ಹ್ಞೂ,
ಸರ್ವರ್ ಫುಲ್ ಲೋ ಐತಂತ.
ಹಾಂ, ಏನು ಮಾಡಕ್ಕೆ ಬರಲ್ಲ, ದೂರ ಊರಿಂದ ಬರೋರಿಗೂ ಹಿಂಗೆ ಆತಂದ್ರೆ ಭಾಳ ಸಮಸ್ಯೆ ಆಕೈತಿ.
ನನಗೆ ಇದ ಒಂದ ಗೊತ್ತಾಗವಲ್ದು.
ಅವ್ರು ನಮ್ಮ ಧಾರವಾಡ ಮೇನ್ ಡಿಸ್ಟಿಕ್.
ಎಲ್ಲ ಕೆಲಸ ಬಗ್ಸಿ ಎಲ್ಲ ಬಿಟ್ಟು ಇದಕ್ಕಂತಂದ ಬಂದಿರ್ತೀವಿ. ಇಲ್ಲಿ ಸರ್ವರ್ ಇಲ್ಲ ಅದಿಲ್ಲ ಅಂತಂದ್ರ ಒಂದ್ ದಿನದ ಕೆಲಸ.
ಈಗ ಏಜೆಂಟರಿಗೆ ಫೋನ್ ಮಾಡಿ ಹೇಳ್ಬಿಡ್ರಿ.
ಫೋನ್ ಮಾಡೀನ್ರಿ ಅವಂಗ.
ಹಾಂ, ಏನಂದ್ರಿ?
ಅವ ನಾಳೆ ಬರೋಂತ ಅಂತ ಹೇಳತ್ತ.
ಅಯ್ಯೋ, ಆಯ್ತು ರೀ ಫ್ಯಾಮಿಲಿ, ಮತ್ತೆ ಸಿಗೋಣ, ಬಾಯ್. ನೀವು ಯಾವ ಊರಿಂದ ಬಂದಿರಿ? ಅಯ್ಯೋ ನೋಡ್ರಿ, ಅಲ್ಲಿ ದೂರ ಊರಿಂದ ಬಂದಾರ SG ಬಾಯ್.
ನೋಡ್ರಿ, ಅಷ್ಟು ದೂರದಿಂದ ಬಂದ, ಇಂಗಳಿಗಿಂದ ಬಂದು ಪಾಪ ಕೆಲಸ ಆಗಿಲ್ಲ ಅಂತಂದ್ರ ಅವ್ರಿಗೆ ಎಷ್ಟು ಬೇಜಾರಾಗಬಾರ್ದು.
ಬೇಜಾರ ಆಗ್ಬಾರ್ದು. ಇರ್ಲಿ ಇರ್ಲಿ, ನಾಳೆ ಮತ್ತೆ ಇದನ್ನ ಮಾಡಾಕ್ ಬರ್ತೈತಿ.
ನಾ ಒಬ್ಬ ಮುಗಿತಿದ್ನಿ ಬ್ಯಾಡ ಅಂತ ಬಿಟ್ಟಿನಿ.
ಬೆಂಕ್ರಿ ನೀವ.
ಏನ್ರಿ ಇದ? ಜೋಳ ಎಲ್ಲಿಂದ ರೀ? ಹೌದ್ರಿ, ಕಟ್ರಿ ಮಿಟ್ಟು.
ಅಕ್ಕಾರಿಗೆ ಕೊಡಾಕ.
ಎಲ್ಲಿ ಧಾರವಾಡದಾಗ ರೀ? ಚಲೋ ಆತು.
ಖಾಲಿ ಬರ್ದ.
ಇದೇನು ಹೊಲ್ದಾಗ ಬೆಳೆದಿದ್ರಿ?
ಸೊ ಫ್ರೆಂಡ್ಸ್, ಅವ್ರ ಅಕ್ಕರಿಗೆ ಅಂತಂದು ಅವರು ಜೋಳ ತೊಂಬಂದಾರ ಊರಿಂದ.
ನ್ಯಾಚುರಲ್ ಶಬಾಷ್.
ಹಂಗಾಗಿ ಅವ್ರಿಗೆಲ್ಲ ನೋಡಾಕಂತಂದು ಪಾಪ ಅವ್ರ ಕೆಲಸನೂ ಆಗ್ಲಿಲ್ಲ, ಏನಾಗ್ಲಿಲ್ಲ.
ತಗೋರಿ ಅಣ್ಣ, ಇದು ಕೆಲಸ ಆಗ್ಲಿಲ್ಲ, ಇದರ ನಿಮ್ದು 100% ಕೆಲಸ ಆಕೈತ್ರಿ.
ಅದ್ರ ಸಂಬಂಧ ಖಾಲಿ ಹೋಗುದು ಆಲ್ತು ಪಾಲ್ತು ಆಗ್ಬಾರ್ದು ಅಂತಂದು ತೊಗೊಂಬಂದಿದ್ದೆ ನಾನು.
ಹಾ, ಇರ್ಲಿ ಬಿಡ್ರಿ, ಜೋಳಾರ ಮುಟ್ಸಿದ್ರಿ ಅಕ್ಕಾರ ಮನಿಗೆ.
ऐसा कर Sarver भाई बोले आप बाबूजी को बोल दो आज तो Sarver आया नहीं, किसी का भी काम
Sarver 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 ಹಿಡ್ಕೊಂಡ ತಡ್ರಿ ಒಂದಿಟ. ಮುಗೀತ್ ಮುಗೀತ್.
ಸೊ ಫ್ರೆಂಡ್ಸ್, ಅವ್ರ ಅಕ್ಕಾರಿಗೆ ಅಂತಂದು ಅವರು ಅವ್ರ ಊರಿಂದ ಜೋಳ ತೊಗೊಂಬಂದಾರ. ಪಾಪ ಅವ್ರನ್ನ ಇಂಗಳಿಗಿಂದ ಬಂದಾರಂತ. ಏನು ಬಂದಿದ್ದು RTO ಆಫೀಸಿಗೆ ಏನು ಒಂದು ಕೆಲಸನೂ ಆಗ್ಲಿಲ್ಲ, ಏನಿಲ್ಲ. ಈಗ ಅವರು ಖಾಲಿ ಹೊಂಟಾರ, ನಾವು ಖಾಲಿ ಹೊಂಟೀವಿ.
ಬೆಕ್ಕು ಬಿಗಿರಿ ಒಟ್ಟ.
ಬಟ್ ಬಂದಿದ್ದ ಕೆಲಸನೂ ಖಾಲಿ ಆತ.
ನಾವು ಖಾಲಿ ಹೊಂಟವ್.
ಏನು ಖಾಲಿ ಖಾಲಿ
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಸರಿಯಾಗಲ್ಲ ಅದು.
ಹೌದ್ರಿ,
ಹಂಗಾಗಿ ಬೇಡ ಅಂತಂದು ಎಫ್ಜೆಡ್ ಬಿಟ್ಟೆ ಗಾಡಿ ತಗೊಂಡು.
ನಡ್ರಿ ಹೋಗೋಣ. ಹೆಲ್ಮೆಟ್ ಹಾಕೊಂಡ್ರಿ ಒಟ್ಟ?
ಹಾ ರೀ, ಹೆಲ್ಮೆಟ್ ಹಾಕೊಂಡ್ರಿ.
ಹೆಲ್ಮೆಟ್ ಹಾಕೊಂಡ್ರಿ?
ಯಾಕಂದ್ರೆ ಇಲ್ಲಿ ಪೊಲೀಸರು ಕಾಟ ಒಂದ್ ಭಾಳ. ಯಾಕಂದ್ರೆ ನಮ್ಮ ಸೇಫ್ಟಿಗೆ ಅವ್ರು ಹೇಳ್ತಿರ್ತಾರ, ಅದನ್ನ ರೂಲ್ಸ್ ನಾವು ಫಾಲೋ ಮಾಡೋದು ನಮ್ಮ ಕರ್ತವ್ಯ.
ಪೊಲೀಸ್ರದ್ ಬಿಡ್ರಿ. ಹಾ, ಎಸ್.
ನಾವ ಗೊತ್ತಿರೋರ ಪಬ್ಲಿಕ್ ನಾವು ಈ ತರ ಮಾಡಿದ್ರೆ ಮತ್ತ ಎಲ್ಲಾರು ತಮಾಷೆ ಮಾಡ್ತಾರೆ.
ಹೆಜ್ಜೆ ಹೆಜ್ಜಿಗೂ ನಿಲ್ಲುದು ಏನ್ ಮಾಡ್ಯಾರ? ಹಾ,
ಹಂಗಾಗಿ safe ride, safe helmet.
yes
Helmet ಇತ್ತಪ್ಪ ಅಂದ್ರ ನಿಮಗೂ ಚಲೋ, ನಿಮ್ ಫ್ಯಾಮ್ಲಿಗೂ ಚಲೋ. ಹಂಗಾಗಿ ಹೆಲ್ಮೆಟ್ ಹಾಕೊಂಡ ಹೋಗ್ರಿ, ಹೆಲ್ಮೆಟ್ ಹಾಕೊಂಡ ಅಡ್ಡಾಡ್ರಿ, safe ride.
yes, okay, thank you, bye bye.
ಬರ್ರಿ.
ಸಿಗೋಣ ರೀ ಮತ್ತೆ, ಮನೆಗೆ ಹೊಂಟೇವಿ.